ಒಂದಾನೊಂದು ಕಾಲದಲ್ಲಿ ಅರ್ಜುನ ಎಂಬ ಯುವಕನಿದ್ದ. ಅವನಿಗೆ ವಿಡಿಯೋ ಮಾಡೋದು ತುಂಬ ಇಷ್ಟ. ಮೊಬೈಲ್ ಫೋನ್ನಿಂದಲೇ ಚಿಕ್ಕ ಚಿಕ್ಕ ಕ್ಲಿಪ್ಪುಗಳನ್ನು ತಯಾರಿಸಿ ಯೂಟ್ಯೂಬಿಗೆ ಅಪ್ಲೋಡ್ ಮಾಡುತ್ತಿದ್ದ. ಆದರೆ ತಿಂಗಳು ತಿಂಗಳು ಕಳೆಯುತ್ತಿದ್ದರೂ ಲೈಕುಗಳು ಕಡಿಮೆ, ಕಮೆಂಟುಗಳು ಕಡಿಮೆ, ಸಬ್ಸ್ಕ್ರೈಬರ್ಗಳು ಕಡಿಮೆ ಆಗ್ತಿದ್ರು. ಒಂದಿಷ್ಟು ಜನ ಹೇಳ್ತಿದ್ರು, ಇದರಿಂದ ಏನೂ ಆಗೋದಿಲ್ಲ, ಬಿಟ್ಟು ಬಿಡು ಅಂತ. ಆದರೆ ಅರ್ಜುನ್ ಬಿಟ್ಟಿಲ್ಲ. ಅವನು ಪ್ರತಿ ಸಲ ತನ್ನ ಹಳೆಯ ವಿಡಿಯೋ ನೋಡುತ್ತಿದ್ದ, ಯಾವ ತಪ್ಪುಗಳಾಗಿವೆ ಎಂದು ಕಲಿಯುತ್ತಿದ್ದ. ಒಂದು ದಿನ ಅವನು ತಪ್ಪುಗಳಿಂದ ಯಶಸ್ಸು ಹೇಗೆ ಬರಬಹುದು ಎಂಬ ವಿಷಯದ ಮೇಲೆ ಸರಳವಾದ ಪ್ರೇರಣಾದಾಯಕ ವಿಡಿಯೋ ಮಾಡಿದ್ದ. ಆ ವಿಡಿಯೋ ವೈರಲ್ ಆಯಿತು. ಜನರು ಅವನ ಮಾತುಗಳಲ್ಲಿ ಸತ್ಯ ಕಂಡರು. ಅವನ ಕನಸುಗಳು ನಿಧಾನವಾಗಿ ನಿಜವಾಗುತ್ತಿದ್ದವು. ಅವನು ಅರಿತುಕೊಂಡ ಪಾಠ ಏನೆಂದರೆ, ನೀನು ನಿನ್ನ ಕೆಲಸವನ್ನು ಪ್ರೀತಿ ಮಾಡಿದರೆ ಒಂದು ದಿನ ಜಗತ್ತು ಅದನ್ನು ಮೆಚ್ಚದೇ ಇರಲಾರದು. ಈ ಕಥೆಯ ಸಾರ ಏನೆಂದರೆ, ಯಾವುದೇ ಕೆಲಸ ಚಿಕ್ಕದು ಅನಿಸಬಾರದು. ನಿರಂತರ ಪ್ರಯತ್ನ, ಕಲಿಕೆ ಮತ್ತು ನಂಬಿಕೆ ಇರುವಾಗ ಯಶಸ್ಸು ತಡವಾದರೂ ತಪ್ಪದೆ ಬರುತ್ತದೆ. Thank you so much.